ಹಾಯ್ ಫ್ರೆಂಡ್ಸ್, ಮಳೆಗಾಲದಲ್ಲಿ ಹೊರಗಡೆ ಜೋರು ಮಳೆ ಬರುವಾಗ ಗಂಜಿ ಜೊತೆಗೆ ಹೆಬ್ಬಲಸಿನ ಚಟ್ನಿ ಮಾಡಿ ತಿಂದು ತುಂಬ ಸೂಪರಾಗಿರುತ್ತೆ. ಇದನ್ನು ನಾವು ಪೆಜಕಾಯಿ ಅಂತ ಕೂಡ ಕರಿತೀವಿ, ಕನ್ನಡದಲ್ಲಿ ಹೆಬ್ಬಲಸು ಅಂತ ಹೇಳ್ತಾರೆ. ಇದು ನೋಡಿ, ಇದು ಹಣ್ಣಾದಂಥ ಹೆಬ್ಬಲಸು. ಇದು ಕೂಡ ತುಂಬ ಟೇಸ್ಟ್ ಇರುತ್ತೆ. ಅಂದರೆ ಸ್ವಲ್ಪ ಹುಳಿ ಸಿಹಿ ಇರುವಂಥ ಹಣ್ಣು ಇದು. ತುಂಬ ಇದು ತಿನ್ನಲಿಕ್ಕೆ ಕೂಡ ತುಂಬ ರುಚಿಯಾಗಿರುತ್ತೆ. ಆದರೆ ಇದರ ಒಳಗಡೆ ಒಂದು ಬೀಜ ಇರುತ್ತೆ, ಅದನ್ನು ತಿನ್ನಬಾರ್ದು, ಅದು ಸ್ವಲ್ಪ ಕಹಿಯಾಗುತ್ತೆ. ಅದನ್ನು ತಿನ್ಬೋದು. ಹೇಗೆಂದರೆ ಅದನ್ನು ಈ ಬೇಸಿಗೆ ಕಾಲದಲ್ಲಿ ಸರಿಯಾಗಿ ಒಣಗಿಸಬೇಕು. ಸರಿಯಾಗಿ ಒಣಗಿಸಿದ ನಂತರ ತುಂಬ ಒಣಗಬೇಕದು. ಆನಂತರ ನಾವು ಒಂದು ಬಾಣಲೆಯಲ್ಲಿ ಸ್ವಲ್ಪ ಫ್ರೈ ಮಾಡಿಕೊಂಡು, ಎಣ್ಣೆಲ್ಲ ಹಾಕಲಿಕ್ಕೆಲ್ಲ ಹೀಗೆ ಬಾಣಲೆಯನ್ನು ಬಿಸಿ ಮಾಡಿಕೊಂಡು ಸರಿಯಾಗಿ ಫ್ರೈ ಮಾಡಿಕೊಂಡು ತಿಂದರೆ ಉಂಟಲ್ವ, ಕಡಲೆ ತಿಂದಾಗೆ ಆಗ್ತದೆ, ಅಷ್ಟು ಸೂಪರಾಗಿರುತ್ತೆ. ಯಾರಿಗಾದರೂ ಈ ಹೆಬ್ಬಲಸು ಅಥವಾ ಪೆಜಕಾಯಿ ಸಿಕ್ಕಿದರೆ, ಕಾಯಿ ಪೆಜಕಾಯಿ ಹೇಳ್ತೇವೆ ನೋಡಿ, ಅದು ಸಿಕ್ಕಿದರೆ ಅದನ್ನು ನೀವು ಉಪ್ಪು ನೀರಲ್ಲಿ ಹಾಕಿಟ್ಟರೆ ಯಾವಾಗ ಬೇಕಾದರೂ ನಾವು ಚಟ್ನಿ ಮಾಡಿಕೊಂಡು ತಿನ್ಬೋದು. ಅದು ಕೂಡ ಮಳೆಗಾಲದಲ್ಲಿ ಅಂತೂ ಸೂಪರಾಗಿರುತ್ತೆ. ಇದನ್ನು ಹೇಗೆ ಮಾಡೋದಂತ ಹೇಳಿ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ. ವಿಡಿಯೋವನ್ನು ಯಾರು ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ವಾಚ್ ಮಾಡಿ. ಇದು ನೋಡಿ, ಇದು ಕಾಯಿ ಹೆಬ್ಬಲಸು. ಇದರಲ್ಲಿ ಈ ಥರ ಮುಳ್ಳಿರುತ್ತೆ ನೋಡಿ, ಅದನ್ನು ನಾವು ಕತ್ತಿಯಿಂದ ತೆಗಿಬೇಕು, ಪೆರೆಸಬೇಕು. ಆಗ ಮುಳ್ಳೆಲ್ಲ ಹೋಗ್ತದೆ. ಆನಂತರ ಇದನ್ನು ನಾವು ಬಿಸಿ ನೀರಲ್ಲಿ ಹಾಕಿ ಸ್ವಲ್ಪ ಹಬೆ ಬರಿಸಬೇಕು. ಸ್ವಲ್ಪ ಇದನ್ನು ಸ್ವಲ್ಪ ಹಬೆ ಬರಿಸಬೇಕು. ಯಾಕೆಂದರೆ ಅದು ಉಪ್ಪು ನೀರಲ್ಲಿ ಹಾಕಿದಾಗ ಸಾಫ್ಟ್ ಆಗ್ತದೆ. ಡೈರೆಕ್ಟಾಗಿ ಹಾಕಿದರೆ ಅದು ಅಷ್ಟೊಂದು ಸಾಫ್ಟಾಗಿ ಬರೋದಿಲ್ಲ. ಅದಕ್ಕೆ ಸ್ವಲ್ಪ ಹಬೆ ಬರಿಸಿ ಅನಂತರ ನಾವು ಇದು ತಣ್ಣಗಾದ ನಂತರ ನಾವು ತಣ್ಣೀರಲ್ಲಿ ಹಾಕಿ ಒಂದು ಡಬ್ಬದಲ್ಲಿ ಹಾಕಿಡಬೇಕು. ಪ್ಲಾಸ್ಟಿಕ್ ಡಬ್ಬ ಅಥವಾ ಗ್ಲಾಸ್ ಡಬ್ಬ ಯಾವುದು ಆಗ್ತದೆ ಅದರಲ್ಲಿ ಹಾಕಿಡಬೇಕು. ನೋಡಿ, ನಾನಿವತ್ತು ಹಾಕಿಟ್ಟಿದ್ದೇನೆ. ಇದು ಹಾಕಿ ತುಂಬ ದಿನ ಆಯಿತು. ಈ ಥರ ಹಾಕಿಡಬೇಕು. ಹಾಕಿಟ್ಟ ನಂತರ ಇದಕ್ಕೆ ನಾವು ಹಾಕಿದ ಮೇಲೆ ಒಂದು ಎರಡು ಸಲ ನಮ್ಮ ಕೈಯಿಂದ ಸರಿಯಾಗಿ ಇದನ್ನು ತಿರುಗಿಸ್ತಾ ಇರಬೇಕು, ಇಲ್ಲಾಂದರೆ ಹಾಳಾಗ್ತದೆ. ಇವಾಗ ನಾನು ಚಟ್ನಿ ಮಾಡಬೇಕು ಅಂತ ಹೇಳಿ ತೆಗೆದಿಟ್ಟಿದ್ದೇನೆ. ಇದಕ್ಕೆ ನಾನು ಜಾಸ್ತಿ ಉಪ್ಪು ಹಾಕಿ ಇಟ್ಟಿದ್ದೇನೆ. ಜಾಸ್ತಿ ಉಪ್ಪು ಹಾಕಿಡಬೇಕು, ಇಲ್ಲಾಂದರೆ ಬೇಗನೆ ಹಾಳಾಗ್ತದೆ. ನಮಗೆ ಹೆಚ್ಚು ದಿನ ಅದನ್ನು ಸ್ಟೋರೇಜ್ ಮಾಡಲಿಕ್ಕೆ ಆಗೋದಿಲ್ಲ. ಇವಾಗ ಇದಕ್ಕೆ ನಾನು ಸ್ವಲ್ಪ ನೀರನ್ನು ಹಾಕ್ತೇನೆ. ಸ್ವಲ್ಪ ಕಾಲು ಗಂಟೆ ಇಡಬೇಕು ಇದನ್ನು. ಆಗ ಉಪ್ಪೆಲ್ಲ ಇದರಿಂದ ಕಾರ್ತದೆ, ಹೋಗ್ತದೆ ಉಪ್ಪೆಲ್ಲ. ಅನಂತರ ಚೆನ್ನಾಗಿ ತೊಳಿಬೇಕು ಇದನ್ನು, ಒಂದು 3-4 ಬಾರಿ ಆದರೂ ತೊಳಿಬೇಕು. ಇವಾಗ ಈ ಚಟ್ನಿ ಮಾಡಲಿಕ್ಕೆ ಏನೇನೆಲ್ಲ ಸಾಮಗ್ರಿಗಳು ಬೇಕು ಅಂತ ಹೇಳ್ತೇನೆ. ಇಲ್ಲಿ 4 ಉದ್ದ ಮೆಣಸು, 4 ಗಿಡ್ಡ ಮೆಣಸು, 3 ಎಸಳು ಬೆಳ್ಳುಳ್ಳಿ ಎಸಳು ತಗೊಂಡಿದ್ದೇನೆ. ಸ್ವಲ್ಪ ಹುಣಸೆ ಹುಳಿಯನ್ನು ತೆಗೆದುಕೊಳ್ಬೇಕು. ನಾನು ಹುಣಸೆ ಹುಳಿಯನ್ನು ಯಾವತ್ತು ನೀರಲ್ಲಿ ಹಾಕಿರ್ತೇನೆ, ಅದರಲ್ಲೆಲ್ಲ ಬಿತ್ತೆಲ್ಲ ಇರ್ತದೆ ನೋಡಿ, ಅದು ನಾವು ಮಿಕ್ಸಿಯಲ್ಲಿ ಹಾಕುವಾಗ ಇಲ್ಲಾಂದರೆ ಸಿಕ್ಕಿ ಹಾಕ್ಕೊಳ್ತೇವೆ. ಹೀಗೆ ಮಾಡಿದರೆ ಅದು ಚೆನ್ನಾಗಿ ಅದು ಬಿತ್ತು, ಅದರ ಬೀಜ ಬಿಟ್ಟು ಬರುತ್ತೆ. ಮತ್ತು ತೆಂಗಿನಕಾಯಿ ತುರಿ, ತೆಂಗಿನಕಾಯಿ ತುರಿ ನೀವು ಚಟ್ನಿ ಮಾಡುವಾಗ ಸ್ವಲ್ಪ ಜಾಸ್ತಿಯೇ ತೊಗೊಳ್ಳಿ. ಈ ಥರ ತುಂಡೆಲ್ಲ ಇದ್ದರೆ ಉಂಟಲ್ವ, ಅದನ್ನು ಕಟ್ ಮಾಡಿ ಹಾಕಿ ಮಿಕ್ಸಿಗೆ ಅದು ಸಿಕ್ಕಿ ಹಾಕಿಕೊಳ್ತದೆ.
ಇವಾಗ ಇದನ್ನು ನೋಡಿ, ನಾನು ನೀರಲ್ಲಿ ಹಾಕಿಟ್ಟಿದ್ದೇನೆ. ಉಪ್ಪೆಲ್ಲ ಅದು ಕಾರ್ತದೆ, ಆಗ ಸ್ವಲ್ಪ ಹೊತ್ತು ನೀರಲ್ಲಿ ಇಡಬೇಕಾಗ್ತದೆ. ಇವಾಗ ನಾನು ಈ ಮಿಕ್ಸಿಯಲ್ಲಿ ಹಾಕಿ ಚೆನ್ನಾಗಿ ಗ್ರೈಂಡ್ ಮಾಡ್ತೇನೆ. ಫಸ್ಟಿಗೆ ನಾವು ಏನು ತೊಗೊಂಡಿದ್ದೇವೆ, ಮೆಣಸು, ಬೆಳ್ಳುಳ್ಳಿ, ಹುಣಸೆ ಹುಳಿ ಮತ್ತು ಬೇಕಾದಷ್ಟು ಉಪ್ಪು. ಇದು ಉಪ್ಪು ಸ್ವಲ್ಪನೇ ಹಾಕ್ಕೊಳ್ಬೇಕು, ಯಾಕೆಂದರೆ ಅದಕ್ಕೆ ಪೆಜಕಾಯಲ್ಲಿ ಕೂಡ ಉಪ್ಪಿರುತ್ತೆ, ಹಾಗಾಗಿ ಸ್ವಲ್ಪನೇ ಉಪ್ಪು ಹಾಕ್ಕೊಳ್ಬೇಕು. ಮತ್ತು ಈ ಮಿಕ್ಸಿಗೆ ಸ್ವಲ್ಪ ನೀರು ಹಾಕಿಕೊಂಡು ಸ್ವಲ್ಪ ತರಿತರಿಯಾಗಿ ಗ್ರೈಂಡ್ ಮಾಡಬೇಕು. ತೀರಾ ನುಣ್ಣಗೆ ಗ್ರೈಂಡ್ ಮಾಡೋದಲ್ಲ, ಚಟ್ನಿ ಯಾವಾಗಲೂ ತರಿತರಿಯಾಗೇ ಇರಬೇಕು, ನುಣ್ಣಗೆ ಆಗಬಾರ್ದು. ನೋಡಿ, ಇಷ್ಟೇ ಗ್ರೈಂಡ್ ಮಾಡಿದರೆ ಸಾಕು. ಆನಂತರ ಇದಕ್ಕೆ ತೆಂಗಿನಕಾಯಿ ತುರಿಯನ್ನು ಹಾಕ್ಕೊಳ್ಬೇಕು. ತೆಂಗಿನಕಾಯಿ ತುರಿ ಹಾಕುವಾಗ ನೀವು ಸ್ವಲ್ಪ ನೀರನ್ನು ಹಾಕಿಕೊಳ್ಳಿ. ಇದು ಗಟ್ಟಿ ಚಟ್ನಿ ಆಗಬಾರ್ದು, ಸ್ವಲ್ಪ ತೆಳು ಚಟ್ನಿ ಆದ್ರೇ ಒಳ್ಳೆಯದಾಗ್ತದೆ ಗಂಜಿಗೆ. ನಾನು ಇದಕ್ಕೆ ನೀರನ್ನು ಹಾಕ್ಕೊಳ್ತಾ ಇದ್ದೇನೆ. ಇವಾಗ ನೋಡಿ, ತುಂಬ ತರಿತರಿಯಾಗಿ ನಾವು ಗ್ರೈಂಡ್ ಮಾಡಬೇಕು, ಸಣ್ಣ ಮಾಡಿ ಗ್ರೈಂಡ್ ಮಾಡೋದಲ್ಲ, ಸ್ವಲ್ಪ ತರಿತರಿಯಾಗೇ ಇರಬೇಕು. ಇಷ್ಟಾದರೆ ನಮ್ಮ ಚಟ್ನಿ ರೆಡಿ ಆಯಿತು. ಇವಾಗ ನೋಡಿ, ಇದನ್ನು ಸರಿಯಾಗಿ ತೊಳೆದುಕೊಳ್ಬೇಕು. ಇದರಲ್ಲಿ ಉಪ್ಪಿನ ಅಂಶ ಜಾಸ್ತಿ ಇರುತ್ತೆ. ನಾವು ಉಪ್ಪು ಹಾಕಿ ನೀರಲ್ಲಿ ಹಾಕಿ ಇಟ್ಟಿರುವಂಥದ್ದು, ಯಾಕೆಂದರೆ ಇದನ್ನು ತುಂಬ ದಿನಗಳ ಕಾಲ ನಾವು ಸ್ಟೋರೇಜ್ ಮಾಡ್ಕೊಳ್ಬೋದು. ಯಾವಾಗ ಬೇಕು ತೆಗೆದು ನಾವು ಚಟ್ನಿಯನ್ನು ಮಾಡ್ಕೊಳ್ಬೋದು. ಇಂತಿಷ್ಟೇ ಸಮಯದಲ್ಲಿ ಮಾಡಬೇಕಂತ ಏನೂ ಇಲ್ಲ. ಆದರೆ ಇದನ್ನು ನೀವು ಉಪ್ಪು ನೀರಲ್ಲಿ ಹಾಕಿದ ನಂತರ ಒಂದು ವಾರಕ್ಕೆ ಒಮ್ಮೆ ಅದಕ್ಕೆ ಕೈಯಾಡಿಸ್ತಾ ಇರಬೇಕಾಗ್ತದೆ, ಇಲ್ಲಾಂದರೆ ಹಾಳಾಗಿ ಹೋಗ್ತದೆ. ಇವಾಗ ಈ ಚಟ್ನಿಯೆಲ್ಲ ಆದ ನಂತರ ಇದಕ್ಕೆ ನಾವು ಅದನ್ನು ಮಿಕ್ಸ್ ಮಾಡಿಕೊಳ್ಬೇಕು. ಕೈಯಿಂದಲೇ ಮಿಕ್ಸ್ ಮಾಡಿಕೊಳ್ಬೇಕು. ಯಾವುದೇ ರೀತಿಯಾಗಿ ಸ್ಪೂನನ್ನು ಬಳಸಿಕೊಂಡು ಇದನ್ನು ಮಿಕ್ಸ್ ಮಾಡಿಕೊಳ್ಬಾರ್ದು. ಆನಂತರ ಬೇಕಿದ್ದರೆ ಸ್ಪೂನನ್ನು ಹಾಕ್ಕೊಳ್ಬೋದು. ಫಸ್ಟಿಗೆ ಇದನ್ನು ಮಿಕ್ಸ್ ಮಾಡುವಾಗ ಕೈಯಲ್ಲೇ ಈ ಥರ ಮಿಕ್ಸ್ ಮಾಡಿಕೊಳ್ಬೇಕು. ಇವಾಗ ನೋಡಿ, ಚಟ್ನಿ ರೆಡಿ ಆಯಿತು. ಇದಕ್ಕೆ ಉಪ್ಪು ಕಡಿಮೆ ಇದ್ದರೆ ಉಪ್ಪನ್ನು ಹಾಕಿಕೊಳ್ಬೋದು, ಆದರೆ ಜಾಸ್ತಿ ಉಪ್ಪನ್ನು ಹಾಕ್ಕೊಳ್ಬೇಡಿ. ಮೊದಲೇ ನಾವು ಪೆಜಕಾಯಿಗೆ ಉಪ್ಪು ಎಲ್ಲ ಹಾಕಿ ನೀರಲ್ಲಿ ಹಾಕಿಟ್ಟಿರುವಂಥದ್ದು. ಇನ್ನು ಈ ಬೀಜ ತಿನ್ನಬಾರ್ದು, ಈ ಬೀಜ ತಿಂದರೆ ಉಂಟಲ್ಲ ಕಹಿ ಆಗ್ತದೆ. ಇವಾಗ ಇದು ಗಂಜಿಗಂತೂ ಸೂಪರಾಗಿರುತ್ತೆ. ಯಾರೆಲ್ಲ ಪೆಜಕಾಯಿಯನ್ನು ತಿಂದಿದ್ದೀರಿ ದಯವಿಟ್ಟು ಕಮೆಂಟ್ ಮಾಡಿ. ಎಷ್ಟು ಸೂಪರಾಗಿರುತ್ತೆ ಅಂದರೆ ಒಮ್ಮೆ ಚಟ್ನಿ ತಿಂದವರು ಮತ್ತೊಮ್ಮೆ ತಿಂತಾರೆ. ಇವಾಗ ಇದು ಮಿಕ್ಸಿಗೆ ನೀರು ಹಾಕಿಡಬೇಕು. ನೀರು ಹಾಕಿ ಸ್ವಲ್ಪ ಉಪ್ಪನ್ನು ಹಾಕ್ಕೊಳ್ಬೇಕು. ಇದನ್ನು ನಾವು ಊಟ ಮಾಡುವಂಥ ಗಂಜಿಗೆ ಈ ನೀರನ್ನು ಹಾಕಿದ್ರೆ ಉಂಟು ಅದರ ಟೇಸ್ಟೇ ಬೇರೆ. ಈ ಪೆಜಕಾಯಿ ಚಟ್ನಿಯನ್ನು ತಿಂದವರಿಗೆ ಗೊತ್ತು ಅದರ ರುಚಿ ಎಷ್ಟಿರುತ್ತೆ ಅಂತ ಹೇಳಿ. ಒಮ್ಮೆ ನಿಮಗೆ ಈ ಹೆಬ್ಬಲಸು ಸಿಕ್ಕಿದೆ ಖಂಡಿತವಾಗಿ ಟ್ರೈ ಮಾಡಿ, ತುಂಬ ಸೂಪರಾಗಿರುತ್ತೆ. ಒಮ್ಮೆ ತಿಂದವರು ಅದರ ರುಚಿಯನ್ನು ಬಿಡುವುದೇ ಇಲ್ಲ, ಅಷ್ಟು ಟೇಸ್ಟಾಗಿರುತ್ತೆ. ಆದರೆ ನೀವು ಹುಳಿಯನ್ನು ಹಾಕುವಾಗ, ಹುಣಸೆ ಹುಳಿಯನ್ನು ಹಾಕುವಾಗ ನೋಡಿಕೊಂಡು ಹಾಕ್ಕೊಳ್ಳಿ. ಕೆಲವರಿಗೆ ಹುಣಸೆ ಹುಳಿ ಜಾಸ್ತಿ ಆದರೆ ಇಷ್ಟ ಆಗೋದಿಲ್ಲ, ಹಾಗಾಗಿ ನೋಡಿಕೊಂಡು ಆನಂತರ ಹಾಕ್ಕೊಳ್ಬೇಕು. ನೋಡಿ, ನಮ್ಮ ಈ hebbalasu chatney ನಿಮಗೆ ಹೇಗಾಗಿದೆ ಒಮ್ಮೆ ಟ್ರೈ ಮಾಡಿ. ಹೆಬ್ಬಲಸು ಏನಾದರೂ ಸಿಕ್ಕಿದರೆ ಅದನ್ನು ಈ ಥರ ಸ್ಟೋರೇಜ್ ಮಾಡಿ ಇಟ್ಕೊಂಡ್ರೆ ಉಂಟಲ್ವ, ನಿಮಗೆ ಯಾವಾಗ ಬೇಕಾದರೂ ಚಟ್ನಿ ಮಾಡ್ಬೋದು. ಇದು ನಮಗೆ ಪ್ರಕೃತಿಯಲ್ಲಿ ಸ್ವಾಭಾವಿಕವಾಗಿ ಸಿಗುವಂಥ ಒಂದು ಹಣ್ಣು.
ತುಳುನಾಡಿನಲ್ಲಿ ಎಲ್ಲ ಕಡೆಯಲ್ಲೂ, ಅದು ಕೂಡ ಹಳ್ಳಿ ಭಾಗದಲ್ಲಿ ಎಲ್ಲ ಕಡೆಯಲ್ಲೂ ಈ ಮರ ಇದ್ದೇ ಇರ್ತದೆ. ಇದೊಂದು ಸ್ವಾಭಾವಿಕವಾಗಿ ಆಗುವಂಥ ಮರ. ಅಂದರೆ ಅದು ಹಕ್ಕಿಗಳು ತಂದು ಬೀಜವನ್ನು ಹಾಕಿದ್ರಿಂದ ಕೂಡ ಆಗ್ಬೋದು. ಹಾಗಾಗಿ ಈ ಹಣ್ಣು ಯಾರಿಗಾದರೂ ಸಿಕ್ಕಿದರೆ ಇದನ್ನು ಸ್ಟೋರೇಜ್ ಮಾಡಿ ಇಡಿ, ಯಾವಾಗ ಬೇಕಾದರೂ ನಿಮಗೆ ಚಟ್ನಿಯನ್ನು ಮಾಡಿಕೊಂಡು ತಿನ್ಬೋದು. ಇಂದಿನ ಕಾಲದಲ್ಲಿ ಹಿರಿಯರೆಲ್ಲ ಈ ಪದಾರ್ಥ ಎಲ್ಲ ಜಾಸ್ತಿ ಮಾಡ್ತಾ ಇರಲಿಲ್ಲ. ಕೈಗೆ ಏನು ಸಿಗ್ತದೆ ನೋಡಿ, ಇಂಥ ಸ್ವಾಭಾವಿಕವಾಗಿ ಪ್ರಕೃತಿಯಲ್ಲಿ ಸಿಗುವಂಥ ಹಣ್ಣನ್ನೇ ತಂದು ಅದನ್ನೆಲ್ಲ ಸ್ಟೋರೇಜ್ ಮಾಡಿ ಉಪ್ಪು ನೀರಲ್ಲೆಲ್ಲ ಹಾಕ್ತಾಯಿದ್ರು. ಅದನ್ನೇ ಮತ್ತೆ ಪದಾರ್ಥವಾಗಿ ಬಳಸ್ತಾಯಿದ್ರು. ಅಂದರೆ ಮುಂಚೆಲ್ಲ ತುಂಬ ಕಷ್ಟದ ಜೀವನ ಇತ್ತು. ಇವಾಗ ಆಗಲ್ಲ, ಎಲ್ಲರಿಗೂ ಸುಖದ ಜೀವನವೇ ಇದೆ. ಹಾಗಾಗಿ ಇವಾಗ ಪದಾರ್ಥಕ್ಕೆ ಏನೂ ಕೊರತೆ ಇಲ್ಲ. ಎಲ್ಲರೂ ಸಹ ಅಂಗಡಿಯಿಂದ ತಂದು ತೆಂಗಿನಕಾಯಿ ಎಲ್ಲ ತಂದು ಮಾರ್ತಾರೆ. ಬಟ್ ಇವಾಗಿನ ರೇಟ್, ತೆಂಗಿನಕಾಯಿಯ ರೇಟ್ ಕೇಳಿದರೆ ತಲೆ ತಿರುಗಿ ಬೀಳಬೇಕು, ಅಷ್ಟು ರೇಟ್ ಇದೆ. ಅನ್ನ ಒಂದಿದ್ದರೆ ಪದಾರ್ಥ ಹೇಗೂ ಮಾಡಿ ಊಟ ಮಾಡಿಕೊಳ್ಬೋದು. ಮುಂಚಿನ ಕಾಲದಲ್ಲಿ ನಮ್ಮ ಹಿರಿಯರುಗಳು ಎಲ್ಲ ಇದನ್ನೇ ತಿಂದು ಜೀವನವನ್ನು ಮಾಡ್ತಾಯಿದ್ರು. ಅವರ ಆರೋಗ್ಯ ಕೂಡ ಒಳ್ಳೆಯದಿತ್ತು, ನ್ಯಾಚುರಲ್ ಆಗಿತ್ತು. ಯಾವುದೇ ರೀತಿಯಾದಂತಹ ರೋಗ ರುಜಿನಗಳು ಅವರಿಗೆ ಇರ್ತಾ ಇರಲಿಲ್ಲ. ಹಾಗೆ ಆದರೆ ಈಗಿನ ಕಾಲದಲ್ಲಿ ಹಾಗಲ್ಲ, ಎಲ್ಲವೂ ಫಾಸ್ಟ್ ಫುಡ್ಗಳು, ಅದು ಎಲ್ಲವೂ ನಮ್ಮ ಹೊಟ್ಟೆಗೆ ಸೇರಿ ಇಲ್ಲ ಸಲ್ಲದ ರೋಗಗಳನ್ನು ತಂದು ಬಿಡ್ತದೆ. ಹಾಗಾಗಿ ನಮಗೆ ಏನು ಸ್ವಾಭಾವಿಕವಾಗಿ ಸಿಗ್ತದೆ ನೋಡಿ, ಅದನ್ನು ನಾವು ಹೆಚ್ಚಾಗಿ ಯೂಸ್ ಮಾಡಬೇಕು. ಇದರಲ್ಲಿ ಯಾವುದೇ ರೀತಿಯಾಗಿ ಕೆಮಿಕಲ್ಗಳು ಇರೋದಿಲ್ಲ. ಅದು ಒಂದು ನ್ಯಾಚುರಲಿ ಹಾಗೆ ಆಗುವಂಥ ಒಂದು ಹಣ್ಣು. ಇದು ಕಾಯಿ ಮಾತ್ರ ಅಲ್ಲ, ಹಣ್ಣಾದರೂ ಕೂಡ ತಿನ್ನಲಿಕ್ಕೆ ತುಂಬ ರುಚಿ ಇರುತ್ತೆ. ಯಾರಿಗೆಲ್ಲ ಸಿಗ್ತದೆ ನೋಡಿ ಅಂಥವರು ಖಂಡಿತವಾಗಿ ಇದನ್ನು ಸ್ಟೋರೇಜ್ ಮಾಡಿ ಇಟ್ಕೊಂಡು ಯಾವಾಗ ಬೇಕಾದರೂ ನಿಮಗೆ ಮಾಡಿಕೊಳ್ಬೋದು. ತುಂಬ ರುಚಿಯಾಗಿರುವಂಥ ಚಟ್ನಿ ಇದ್ರದ್ದು. ನಾನಂತೂ ತುಂಬ ಸಲ ಇದನ್ನು ತಿಂದಿದ್ದೇನೆ. ಈ ರುಚಿಯಾದ ಹಣ್ಣು ತುಂಬ ಟೇಸ್ಟಾಗಿರುತ್ತೆ. ನಿಮಗೆ ಏನಾದರೂ ಸಿಕ್ಕಿದರೆ ನೀವು ಕೂಡ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹೆಚ್ಚಿನ ಜನರೊಂದಿಗೆ ಶೇರ್ ಮಾಡಲು ಮರೆಯದಿರಿ. ಮತ್ತೊಂದು ಹೊಸದಾದ ವಿಡಿಯೋದೊಂದಿಗೆ ನಾನು ನಿಮ್ಮನ್ನು ಭೇಟಿಯಾಗ್ತೇನೆ. Thanks for watching.